ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಅಂಬೇಡ್ಕರ್ ಭವನದ ಬುದ್ಧ ಧ್ಯಾನ ಸಭಾಂಗಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ವೆಂಕಟಗಿರಿಯಯ್ಯರವರ ಐವತ್ತೆಂಟನೇ ಜನ್ಮದಿನೋತ್ಸವದ ಅಂಗವಾಗಿ ಬುದ್ಧ ವಂದನೆ ಮತ್ತು ಧಮ್ಮ ಮೈತ್ರಿ ಧ್ಯಾನ ಶಿಬಿರ ಹಾಗೂ ಪ್ರಬುದ್ಧ ಸೇವಾಭಿನಂದನಾ ಸಮಾರಂಭ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮತ್ತು ಬುದ್ಧ ವಂದನೆಯನ್ನು ಟಿ ನರಸೀಪುರ ನಳಂದ ಬೌದ್ಧ ವಿಹಾರದ ಪರಮಪೂಜ್ಯ ಬೋಧಿರತ್ನ ಬಂಜೇಜಿರವರು ನೆರವೇರಿಸಿದರು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರಾದ ಬಿ. ಆನಂದ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಉಪವಿಭಾಗಾಧಿಕಾರಿ ಎಂ.
ಸುಖವಾಗಿರಲಿ, ಸುಖ ಶಾಂತಿ ಸಮೃದ್ಧಿಯನ್ನು ಹೊಂದಿ ಕ್ಷೇಮವಾಗಿರಲಿ.
ಶಿವಮೂರ್ತಿ, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಸಿದ್ದಲಿಂಗೇಶ್, ಅನಿಲ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಬಂಧುಗಳೇ, ತಾವು ಕುಳಿತಲ್ಲಿಂದ ಪೂರ್ವ ದಿಕ್ಕಿನ ಕಡೆಗೆ ತಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಮನಸ್ಸಿನಲ್ಲಿ ಹೇಳಿ, ಪೂರ್ವ ದಿಕ್ಕಿನಲ್ಲಿ ಜೀವಿಸ್ತಕ್ಕಂಥ ಎಲ್ಲ ರೀತಿಯ ಜೀವಿಗಳು ಸುಖವಾಗಿರಲಿ, ಸುಖ ಶಾಂತಿ ಸಮೃದ್ಧಿಯನ್ನು ಹೊಂದಿ ಕ್ಷೇಮವಾಗಿರಲಿ. ಹಾಗೆ ದಕ್ಷಿಣದ ಕಡೆಗೆ, ದಕ್ಷಿಣದೆಡೆಗೆ ತಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ದಕ್ಷಿಣ ದಿಕ್ಕಿನಲ್ಲಿ ವಾಸವಾಗಿರ್ತಕ್ಕಂಥ ಎಲ್ಲ ರೀತಿಯ ಸಮಸ್ತ ಜೀವಿಗಳು ಸುಖವಾಗಿರಲಿ, ಸುಖ ಶಾಂತಿ ಸಮೃದ್ಧಿಯನ್ನು ಹೊಂದಿ ಕ್ಷೇಮವಾಗಿರಲಿ.
ಕೊಟ್ಟರು, ಗಾಂಧಿಧಾಮಕ್ಕೆ ಕೊಟ್ಟವ್ರೆ, ಕಂದಾಯ ಇಲಾಖೆ ಕೊಟ್ಟವ್ರೆ, ಬಂದಿಖಾನೆ ಕೊಟ್ಟವ್ರೆ. ಎರಡು ಇಲಾಖೆ ಎರಡೇ ಎಕರೆ ಉಪಯೋಗಿಸ್ತಾ ಇರೋದು ಸರ್ ಅವರು. ಇನ್ನು ಉಳಿದದ್ದು ಅಲ್ಲಿ, ಯಾಕೆಂದ್ರೆ ಎಲ್ಲ ಇಲಾಖೆಗಳು ಇರೋದ್ರಿಂದ ಬುದ್ಧ ವಿಹಾರ ಸರ್.
ಐವತ್ತೆಂಟನೇ ವರ್ಷದ ಜನ್ಮದಿನೋತ್ಸವದ ಅಂಗವಾಗಿ ಬುದ್ಧ ವಂದನೆ ಮತ್ತು ಮೈತ್ರಿ ಧ್ಯಾನ ಶಿಬಿರ ಪ್ರಬುದ್ಧ ಸೇವಾಭಿನಂದನೆ ಸಮಾರಂಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ನಮಗೆಲ್ಲರಿಗೂ ಕೂಡ ಬಹಳ ಅತ್ಯುತ್ತಮವಾದಂತಹ ಮಾರ್ಗದರ್ಶನವನ್ನು ಬೋಧನೆ ಮಾಡಿದಂತಹ ಪರಮ ಪೂಜ್ಯ ಬೋಧಿರತ್ನ ಬಂಜೇಜಿ ಅವರೇ, ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಅವರಿಗೆ ದೇವರು ಆಯುಷ್ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ. ಅವರ ಶ್ರೀಮತಿಯವರು ಕೂಡ ಮೇಡಮ್ ಅವರು ಇಲ್ಲಿದ್ದಾರೆ, ಅವರು ಕೂಡ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ವೆಂಕಟಗಿರಿಯವರು ತಾವೆಲ್ಲರೂ ಕೂಡ ಅವರನ್ನ ಅತಿ ಹತ್ತಿರದಿಂದ ನೋಡಿದ್ದೀರಾ. ಅವರ ಕಾರ್ಯವೈಖರಿ ಬಗ್ಗೆ ನನಗಿಂತ ಚೆನ್ನಾಗಿ ನಿಮಗೆ ತಿಳಿದಿದೆ. ಹಾಗಾಗಿ ಎಲ್ಲರೂ ಇಷ್ಟಪಡುವಂತಹ ಒಂದು ಅಪರೂಪದ ವ್ಯಕ್ತಿತ್ವ ಅವರು ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಹುಟ್ಟುಹಬ್ಬವನ್ನು ನಾವೆಲ್ಲರೂ ಕೂಡ ಮನೆ ಮನೆಗಳಲ್ಲಿ ನನ್ನ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಪಾಶ್ಚಿಮಾತ್ಯದ ಶೈಲಿನಲ್ಲಿ ಕೇಕ್ ಕಟ್ ಮಾಡ್ಕೊಳ್ಳೋದು ಅವೆಲ್ಲವೂ ಕೂಡ ನಾವು ಕಂಡಿದ್ದೇವೆ. ಆದರೆ ವೆಂಕಟಗಿರಿಯವರು ವಿಶೇಷವಾಗಿ ಇಬ್ಬರು ಮಹನೀಯರ ಭಾವಚಿತ್ರವನ್ನು ಇಡುವ ಮೂಲಕ ಇಡೀ ವಿಶ್ವಕ್ಕೆ ವಿಶ್ವಶಾಂತಿಯನ್ನ ತೋರಿಸಿಕೊಟ್ಟಂತಹ ಅಹಿಂಸೆಯ ಸಾಕಾರ ಮೂರ್ತಿಗಳಾಗಿರುವಂತಹ ಗೌತಮ ಬುದ್ಧರವರ ಒಂದು ಭಾವಚಿತ್ರ, ದೀನ ದಲಿತರ ಶೋಷಿತರಿಗೆ ಧ್ವನಿಯಾಗಿ ನಿಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟಿದ್ದಾರೆ. ಇವತ್ತು ಅವರಿಬ್ಬರು ಮಹನೀಯರನ್ನ ನೆನೆಸ್ಕೊಳ್ಳುವ ಮೂಲಕ, ಅವರಿಗೆ ಪುಷ್ಪಾರ್ಚನೆಯನ್ನು ಮಾಡುವ ಮೂಲಕ ಒಂದು ವಿಶೇಷವಾದಂಥ ರೀತಿಯಲ್ಲಿ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ಕೊಳ್ತಾ ಇರೋಂಥದ್ದು ಬಹಳ ಸಂತೋಷ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತ
ಬಹುಶಃ ಜಿಲ್ಲಾಧಿಕಾರಿಗಳು ಮಾತಾಡುವಾಗ ನನ್ನ ಒಂದು ಕೆಲಸದ ಬಗ್ಗೆ ಅವರು ಮಾತಾಡಿದ್ರು, ಅದೆಲ್ಲ ಮುಖ್ಯ. ನಾವಿವತ್ತು ಮೂರು ಜನ ಅಧಿಕಾರಿಗಳಿಗೆ ಸನ್ಮಾನ ಮಾಡಿದ್ದೀವಿ. ನನಗೆ ಒಂದು ಮಾತು ಹೇಳಿದ್ರು, ನೀವು ಹುಟ್ಟು ಹೋರಾಟಗಾರರು ಅಂತ ನನಗೆ ಮಾಹಿತಿ ಇದೆ, ನೀವು ಹೋರಾಟ ಮಾಡೋ ಅಗತ್ಯ ಇಲ್ಲ, ನೀವು ಹೇಳಿ ಈ ಜಿಲ್ಲೆನಲ್ಲಿ ಸಹಸ್ರಾರು ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳಿಗೆ ಪ್ರತಿಯೊಂದಕ್ಕೂ ಅತ್ಯಂತ ಪ್ರೀತಿಯಿಂದ ಸ್ಪಂದನೆ ಮಾಡಿ ಈ ಜಿಲ್ಲೆಯ ಜನರ, ಅದರಲ್ಲೂ ವಿಶೇಷವಾಗಿ ಶೋಷಿತ ಜನರ ಆಶೋತ್ತರಗಳೇನು, ಅವರ ಕಳಕಳಿ ಏನು, ಅವರ ನೋವು ದುಃಖ ದುಮ್ಮಾನಗಳೇನು ಅನ್ನೋದ್ರ ಬಗ್ಗೆ ಅತ್ಯಂತ ಗಮನವಾಗಿ, ಯಾರು ಅತ್ಯಂತ ಗಮನವಾಗಿ ಕೇಳಿಸ್ಕೊಳ್ಳೋ ಗುಣ ಇರ್ತದೋ ಅವರು ಸಮಸ್ಯೆಯನ್ನ ಪರಿಹರಿಸ್ತಾರೆ ಅನ್ನೋದಕ್ಕೆ ಸಾಕ್ಷಿ ಭೂತರು ನಮ್ಮ ಡಾಕ್ಟರ್ ಕುಮಾರ್ ಸರ್. ಬಹುಶಃ ನೋವನ್ನ ನೀವು ಹತ್ತು ದಿನ ಹೇಳಿ ಕೇಳಿಸ್ಕೊತಾರ ಅವರು. ಹತ್ತು ದಿನ ಏನು ಅದನ್ನೇ ಹೇಳ್ತೀರಿ ಬಿಡ್ರಿ ಅನ್ನೋದಿಲ್ಲ, ಹತ್ತು ದಿನ ಹೇಳಿ ಕೇಳಿಸ್ಕೊತಾರೆ. ಆ ಹೇಳ್ತಾ ಹೇಳ್ತಾನೆ ಅದು ಸೊಲ್ಯೂಷನ್ ಕಂಡು ಹಿಡ್ಕೊತಾ ಇರ್ತಾರೆ. ಆ ರೀತಿಯಲ್ಲಿ ಇಡೀ ಜಿಲ್ಲೆನಲ್ಲಿ ಸಮಸ್ಯೆಗಳಿಗೆ ಅತ್ಯಂತ ಸ್ಪಂದನೆ ಮಾಡಿದ್ರು. ಬಹಳ ವಿಶೇಷವಾಗಿ ನಾನು ಗಮನಿಸಿದ್ದು, ನೀವು ನೋಡ್ಕೋಬೇಕು. ಸುಮ್ಮನೆ ಒಂದು ಇಡೀ ಜಿಲ್ಲೆಯ ಎಸ್ ಸಿ ಎಸ್ ಟಿ ಸಮಸ್ಯೆಗಳ ಬಗ್ಗೆ ಮಾತಾಡುವಾಗ ಸಾಹೇಬ್ರು ಹೇಳಿದ್ರು, ನೋಡಿ ಈ ಸಮಸ್ಯೆಯನ್ನ ಎಲ್ಲರೆದುರುಗೂ ಎಲ್ಲರ ಸಮಸ್ಯೆ ಎಷ್ಟಿದಾವೆ ಅದನ್ನ ನಾವು ಗಮನಕ್ಕೆ ತಗೊಳ್ಳೋಣ, ಅದಕ್ಕೆ ವಿಶೇಷವಾಗಿ ಕುಂದುಕೊರತೆ ಸಭೆ ಅಂತ ಮಾಡೋಣ ಅಂತ. ಈ ಜಿಲ್ಲೆನಲ್ಲಿ ಪ್ರಪ್ರಥಮ ಬಾರಿಗೆ ಎಸ್ ಸಿ ಎಸ್ ಟಿಗಳ ಕುಂದುಕೊರತೆ ಸಭೆ ಮಾಡಿದ್ದು ಮಾನ್ಯ ಜಿಲ್ಲಾಧಿಕಾರಿ. ಯಾವ ಜಿಲ್ಲಾಧಿಕಾರಿಯೂ ಮಾಡಿರಲಿಲ್ಲ. ಇವತ್ತು ಎಲ್ಲರ ದನಿಯನ್ನ, ಎಲ್ಲರ ನೋವನ್ನ ಕೇಳ್ತಕ್ಕಂಥ ಒಂದು ದೊಡ್ಡ ಆಲೋಚನಾ ಕ್ರಮ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು. ಹಾಗೇನೆ ನಮ್ಮ ಉಪವಿಭಾಗಾಧಿಕಾರಿಗಳು ಬಂದಿದ್ರು, ಎ ಸಿ ಅವರೆಲ್ಲ ತುಮಕೂರು ಹೋದ್ರು, ಅವ್ರಿಗೂ ಕೂಡ ಅಭಿನಂದನೆ ಮಾಡಬೇಕು, ಬರ್ತಾರೆ. ಅವರು ಸುಮ್ಮನೆ ಸಿ ಎ ಕೆರೆದ ಒಂದು ಸಮಸ್ಯೆ ಇಪ್ಪತ್ತು ವರ್ಷದಿಂದ ಎಳೆದಾಡ್ತಾ ಇತ್ತು. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ರು, ಜಿಲ್ಲಾಧಿಕಾರಿಗಳು ಎ ಸಿ ಅವ್ರಿಗೆ ಹೇಳಿದ್ರು, ಎ ಸಿ ಅವರು ಅವತ್ತೇ ಒಂದು ಆದೇಶ ಮಾಡಿದ್ರು, J C B R I surveyor ಎಲ್ಲ ಹೋಗ್ಬೇಕು ಅಂತ. ಅವತ್ತೇ ಅವತ್ತೇ ಜೆ ಸಿ ಬಿ ಹೋಗಿ ಪೊಲೀಸ್ ಹೋಗಿ ಅವತ್ತು ತೆರವು ಮಾಡಿದ್ರು. ಇಷ್ಟು ದೊಡ್ಡ ಕೆಲಸ ನಮ್ಮ ಸಿದ್ದರಾಜ್ ಅಲ್ಲಿ ಕೂತಿದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ ಅವರು ಅವತ್ತೇ ಮಾಡಿದ್ರು. ಇಡೀ ಆಡಳಿತ ವ್ಯವಸ್ಥೆ ನಮ್ಮ ಡಿ ಡಿ ಅವರು ಇದ್ದಾರೆ, ಸಮಾಜ ಕಲ್ಯಾಣ ಇಲಾಖೆ ಡಿ ಡಿ ಅವರು ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಅವ್ರಿಗೆ ಕೆಲವು ಗೊತ್ತಿಲ್ಲದೆ ಇದ್ರು ಕೂಡ ಎಲ್ಲವನ್ನೂ ಮಾರ್ಗದರ್ಶನ ತಿಳ್ಕೊಂಡು ಇಡೀ ಜಿಲ್ಲೆನಲ್ಲಿ ಆ ಎಸ್ ಸಿ ಎಸ್ ಟಿ ಜನರನ್ನ, ಶೋಷಿತ ಜನರ ನೋವುಗಳಿಗೆ ಸ್ಪಂದನೆ ಮಾಡಲಿಕ್ಕೆ ಚಿಕ್ಕರಸಿಕೆರೆಗೆ ಮೊದಲೇ ಹೋಗ್ಬಿಟ್ಟಿದ್ರು ಅವರು. ಇಷ್ಟು ಎಲ್ಲಾ ಕೆಲಸಗಳನ್ನ ಇವತ್ತು ಎಲ್ಲ ಹಳ್ಳಿಗಳಲ್ಲಿ ಸುತ್ತಾಡ್ಕೊಂಡು ಮತ್ತೆ ಹಾಸ್ಟೆಲ್ಗಳ ಸೌಲಭ್ಯ, ಎಲ್ಲವನ್ನೂ ಕೂಡ ನೋಡಿ ಸಮಸ್ಯೆಗಳಿಗೆ ಅತ್ಯಂತ ಸೂಕ್ಷ್ಮ ಪರಿಹಾರಗಳನ್ನು ಕಂಡುಕೊಳ್ತಕ್ಕಂಥ ಒಂದು ಪ್ರಾಮಾಣಿಕ ಒಂದು ಪ್ರಬುದ್ಧ ಆಲೋಚನಾ ಅಧಿಕಾರಿಗಳಾದ್ದರಿಂದ ಆ ಮೂರು ಜನರಿಗೆ ಇವತ್ತು ವಿಶೇಷವಾಗಿ ಅವರಿಗೆ ಅಭಿನಂದನೆ ಮಾಡಬೇಕು, ಅವರಿಗೆ ನಮ್ಮ ಪ್ರೀತಿಯನ್ನು ತೋರಿಸಬೇಕು ಅನ್ನೋ ಒಂದು ಬಹಳ ಮಹತ್ವಾಕಾಂಕ್ಷೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಮತ್ತೆ ನಮ್ಮ ಉಪನಿರ್ದೇಶಕರಿಗೆ ನಾವು ಇವತ್ತು ಈ ದಿನದಲ್ಲಿ ಸನ್ಮಾನ ಮಾಡಬೇಕಾಯ್ತು, ಅಭಿನಂದನೆ ಸಲ್ಲಿಸಬೇಕಾಯ್ತು. ಹಾಗಾಗಿ ನಮ್ಮ ಉಪವಿಭಾಗ ಇವರು ನಮ್ಮ ಉಪನಿರ್ದೇಶಕ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಅಸಿಸ್ಟೆಂಟ್ ಕಮಿಷನರ್ ಅವರು ಇದು ಮುಗಿದ್ಮೇಲೆ ಬರ್ತಾರೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಉಪನಿರ್ದೇಶಕರಿಗೆ ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.